ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ನಿಮಗೆ ವಶೀಕರಣ ಆಗಬೇಕೆ? ನೀವು ಪ್ರೀತಿಸೋರು ನಿಮ್ಮ ಪ್ರೀತಿಯನ್ನು ನಿರಾಕರಿಸ್ತಾ ಇರ್ತಾರೆ, ನಿಮ್ಮಿಂದ ದೂರ ಹೋಗ್ತಾ ಇರ್ತಾರೆ. ಅಂತವ್ರನ್ನ ಸುಲಭವಾಗಿ ನಿಮ್ಮ ಹತ್ರ ಬರಮಾಡ್ಕೋಬೇಕಪ್ಪ, ಸಂಪೂರ್ಣವಾಗಿ ಕೈ ವಶ ಆಗ್ಬೇಕನ್ನಪ್ಪ ಆದ್ರೆ ಈ ಒಂದು ಸುಲಭವಾದ ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಕೈ ವಶ ಆಗ್ತಾರೆ ನೋಡಿ.
ಪ್ರೀತಿ ಪ್ರೇಮ ವಿಚಾರ, ಲವ್ ಮ್ಯಾರೇಜ್ ಸಮಸ್ಯೆ, ಮಾಟ ಮಂತ್ರ, ದುಷ್ಟ ಶಕ್ತಿ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸವಾಗಿದ್ದರೆ, ತಮ್ಮಿಂದ ಪ್ರೀತಿಸಿದ ಹುಡುಗಿ ದೂರವಾಗಿದ್ದರೆ, ಪ್ರೀತಿಸಿದ ಹುಡುಗ ಹುಡುಗಿ ಮಾತು ಕೇಳಬೇಕೆಂದರೆ ನಂಬಿದವರಿಂದ ತೊಂದರೆ, ಇಂತಹ ಸಮಸ್ಯೆಗಳಿಗೆ ಕ್ಷಣಾರ್ಧದಲ್ಲಿ ವಶೀಕರಣ ಮಾಡಿಕೊಡುತ್ತಾರೆ. ಅಮಾವಾಸ್ಯೆಯ ಹುಣ್ಣಿಮೆಯ ಪ್ರಯುಕ್ತ ಇಲ್ಲಿದೆ ನಿಮ್ಮ ಪ್ರೇಮ ಭವಿಷ್ಯ. ಇಂದ್ರಜಾಲ, ಮಹೇಂದ್ರಜಾಲ, ಸಮೋಹಿನಿ ಜಾಲ, ದೈವಿಕ ಕ್ರಿಯಾ ಪೂಜಾ ಪದ್ಧತಿಯಿಂದ ವಶೀಕರಣ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್. ಹಿಂದೆ ಸಂಪರ್ಕಿಸಿ.
ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ನಿಮಗೆ ವಶೀಕರಣ ಆಗಬೇಕೆ? ನೀವು ಪ್ರೀತಿಸೋರು ನಿಮ್ಮ ಪ್ರೀತಿಯನ್ನು ನಿರಾಕರಿಸ್ತಾ ಇರ್ತಾರೆ, ನಿಮ್ಮಿಂದ ದೂರ ಹೋಗ್ತಾ ಇರ್ತಾರೆ. ಅಂತವ್ರನ್ನ ಸುಲಭವಾಗಿ ನಿಮ್ಮ ಹತ್ರ ಬರಮಾಡ್ಕೋಬೇಕಪ್ಪ, ಸಂಪೂರ್ಣವಾಗಿ ಕೈ ವಶ ಆಗ್ಬೇಕನ್ನಪ್ಪ ಆದ್ರೆ ಈ ಒಂದು ಸುಲಭವಾದ ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಕೈ ವಶ ಆಗ್ತಾರೆ ನೋಡಿ. ಇಲ್ಲಿ ಒಂದು ತಟ್ಟೆಯಲ್ಲಿ, ಮಣ್ಣಿನ ತಟ್ಟೆಯಲ್ಲಿ ಕುಂಕುಮದ ನೀರನ್ನು ಮಾಡಿದ್ದೇನೆ ಮತ್ತು ಒಂದು ವಿಳೆಯದಲ್ಲಿ ಎಲೆ ಮೇಲೆ ನೀವು ಇಷ್ಟಪಟ್ಟಂತ ವ್ಯಕ್ತಿಯ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ. ಈ ತರ ನೋಡಿ, ಈ ತರ ಬರಿಬೇಕಾಗುತ್ತೆ. ಅಂದ್ರೆ ಈ ತಂತ್ರವನ್ನ ಯಾವ ದಿನ ಮಾಡಬೇಕಪ್ಪ ಅಂತಂದ್ರೆ ವೀಕ್ಷಕರೇ, ಶುಕ್ರವಾರ ಸಂಜೆ. ಏನ್ ಹೇಳಿ, ಶುಕ್ರವಾರ ಸಂಜೆ ಈ ಚಿಕ್ಕ ಕೆಲಸವನ್ನು ನೀವು ಮಾಡಿ ಸಾಕು. ಇಷ್ಟ ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಕೈ ವಶ ಆಗ್ತಾರೆ ನೋಡಿ. ಶುಕ್ರವಾರ ಸಂಜೆ ಈ ತರ ನೀವು ನೀರನ್ನು ಮಾಡ್ಕೋಬೇಕು. ಮಾಡಿದಾದ ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ನೀರು ಮತ್ತು ವಿಳೆದೆಲೆನ ನೋಡಿ ಈ ತರ ಒಂದು ದೀಪವನ್ನು ಹಚ್ಚಬೇಕಾಗತ್ತೆ. ನೀವೇನ್ ಇಷ್ಟಪಟ್ಟಂತ ವ್ಯಕ್ತಿಗಳು ಏನಿದ್ದಾರೆ ಅವ್ರು ಓಡಾಡುವಂತ ದಾರಿಲಿ, ಏನ್ ಹೇಳಿ, ಓಡಾಡುವಂತ ದಾರಿಲಿ ಈ ನೀರನ್ನ ನೀವು ಚೆಲ್ಲಿ ಬರಬೇಕಾಗತ್ತೆ ನೋಡಿ. ಅವರ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ ಚೆಲ್ಲಬೇಕಾಗತ್ತೆ. ಅಂದ್ರೆ ಚೆಲ್ಲುವಂತ ವೇಳೆಯಲ್ಲಿ ಯಾವ್ದಪ್ಪ ಮಂತ್ರ ಹೇಳ್ಬೇಕಪ್ಪ ಅಂತಂದ್ರೆ, ವಿಶ್ವರೂಪಿಣಿ ಕಾಮದಹನ ಅಸ್ತವಶ ಕ್ಲೀಂ ಮದ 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 ಅಂತ ಈ ಮಂತ್ರವನ್ನ ಹೇಳಿ ಈ ನೀರನ್ನು ನೀವು ಚೆಲ್ಲಬೇಕಾಗತ್ತೆ. ಅಂದ್ರೆ ಅವ್ರು ಓಡಾಡೋಂತ ದಾರಿಲಿ ಈ ನೀರನ್ನ ನೀವು ಚೆಲ್ಲಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.